ಹಾಗಾಗಿ ಈ ಔತಣಕೂಟದ ಬಗ್ಗೆ ಕೆಲವು ಸಚಿವರಲ್ಲೂ ಕೂಡ ಆತಂಕ ಕಾಡ್ತಾ ಇದೆ. ಹಾಗಾದ್ರೆ ಸಿಎಂ ಔತಣಕೂಟದ ಅಸಲಿ ಉದ್ದೇಶ ಏನು? ಬನ್ನಿ ನೋಡೋಣ.
ಔತಣಕೂಟವೋ ಬೀಳ್ಕೊಡುಗೆಯೋ? ಸಿದ್ದು ಸಂಪುಟದ ಸಚಿವರಲ್ಲಿ ಕಾಡ್ತಾ ಇದೆ ಆತಂಕ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ಚರ್ಚೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಸೋಮವಾರ ರಾತ್ರಿ ಡಿನ್ನರ್ ಮೀಟಿಂಗ್ ಹಮ್ಮಿಕೊಂಡಿದ್ದಾರೆ. ಸಚಿವರಿಗೆ ಔತಣಕೂಟವನ್ನು ಹಮ್ಮಿಕೊಂಡಿದ್ದು ನಾನಾ ಆಯಾಮಗಳಲ್ಲಿ ಚರ್ಚೆಗಳು ಕೂಡ ನಡೀತಾ ಇವೆ. ಇದು ಔತಣಕೂಟವೋ ಅಥವಾ ಬೀಳ್ಕೊಡುಗೆಯ ಪಾರ್ಟಿಯೋ ಹೀಗಂತ ಹತ್ತು ಹಲವಾರು ಪ್ರಶ್ನೆಗಳನ್ನ ವಿಪಕ್ಷಗಳು ಕೇಳ್ತಾ ಇವೆ. ಸಿಎಂ ಸಿದ್ದರಾಮಯ್ಯ ಔತಣಕೂಟಕ್ಕೆ ವಿಶೇಷ ಅರ್ಥವನ್ನ ಕಲ್ಪಿಸುವ ಅಗತ್ಯವಿಲ್ಲ ಅಂತ ಸಿಎಂ ಆದಿಯಾಗಿ ಸಚಿವರು ಹೇಳ್ತಾ ಇದ್ದಾರೆ. ಆದರೆ ಸದ್ಯದ ಸಂದರ್ಭದಲ್ಲಿ ಈ ಔತಣಕೂಟಕ್ಕೆ ವಿಶೇಷ ಅರ್ಥ ನೀಡ್ತಾ ಇದೆ. ಸಚಿವರಿಗೆ ಬೀಳ್ಕೊಡುಗೆ, ಸಂಪುಟ ಪುನರಚನೆ ಎಂಬ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರಚನೆಯ ಸುಳಿವು ಕೂಡ ನೀಡಿದ್ದಾರೆ. ಹನ್ನೆರಡಕ್ಕೂ ಅಧಿಕ ಸಚಿವರನ್ನ ಬದಲಾವಣೆ ಮಾಡುವ ಸಾಧ್ಯತೆ ಕೂಡ ಇದೆ. ಸಂಪುಟ ಸದಸ್ಯರಿಗೆ ಔತಣಕೂಟವನ್ನ ಆಯೋಜಿಸಿ ಸಿದ್ದರಾಮಯ್ಯ ವಿದಾಯ ಹೇಳ್ತಾ ಇದ್ದಾರೆ ಅಂತ ಚರ್ಚೆಯಾಗ್ತಾ ಇದೆ. ಸಚಿವರಿಗೆ ಸಿಎಂ ಔತಣಕೂಟ ಕೊಡೋದು ಇದೇ ಮೊದಲೇನಲ್ಲ. ಆದ್ರೆ ಈಗ ಡಿನ್ನರ್ ಪಾರ್ಟಿ ಆಯೋಜನೆ ಮಾಡಿರುವುದಕ್ಕೆ ನಾನಾ ಅರ್ಥಗಳು ಬರ್ತಾ ಇವೆ.
ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ.
ನಿಮ್ಮ ಆದಿಯಾಗಿ
ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆಲಿ ಇದೆಯಾ ಸರ್ ಅದು ಕೋಕ್ ಕೊಡುವಂಥದ್ದು?
ಅಲ್ಲ, ಈ ವಿಚಾರ ಸರ್ ಸಚಿವರಿಗೆ ಮಾತ್ರ ಅಪ್ಲೈ ಆಗುತ್ತಾ, ಸಿಎಂಗೂ?
ಇವ ಇವತ್ತು ಈಗ ನಾಳೆ ಮೀಟಿಂಗ್ನಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಅದು ಯಾವುದೂ ಇಲ್ಲ. ಅದು ಪಕ್ಷ ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಕೆಲವು ಸಚಿವರನ್ನು ಸಂಪುಟದಿಂದ ಕೈಬಿಡಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಔತಣಕೂಟದಲ್ಲಿ ಸಚಿವರಿಗೆ ಈ ಬಗ್ಗೆ ಸುಳಿವನ್ನು ಕೂಡ ನೀಡುವ ಸಾಧ್ಯತೆ ಕೂಡ ಇದೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಏನು ನಿರ್ಧಾರವನ್ನ ಕೈಗೊಳ್ಳಲಿದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. Bureau report, Republic Kannada.
ಹಾಗಾಗಿ ಈ ಔತಣಕೂಟದ ಬಗ್ಗೆ ಕೆಲವು ಸಚಿವರಲ್ಲೂ ಕೂಡ ಆತಂಕ ಕಾಡ್ತಾ ಇದೆ. ಹಾಗಾದ್ರೆ ಸಿಎಂ ಔತಣಕೂಟದ ಅಸಲಿ ಉದ್ದೇಶ ಏನು? ಬನ್ನಿ ನೋಡೋಣ.
ಔತಣಕೂಟವೋ ಬೀಳ್ಕೊಡುಗೆಯೋ? ಸಿದ್ದು ಸಂಪುಟದ ಸಚಿವರಲ್ಲಿ ಕಾಡ್ತಾ ಇದೆ ಆತಂಕ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ಚರ್ಚೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಸೋಮವಾರ ರಾತ್ರಿ ಡಿನ್ನರ್ ಮೀಟಿಂಗ್ ಹಮ್ಮಿಕೊಂಡಿದ್ದಾರೆ. ಸಚಿವರಿಗೆ ಔತಣಕೂಟವನ್ನು ಹಮ್ಮಿಕೊಂಡಿದ್ದು ನಾನಾ ಆಯಾಮಗಳಲ್ಲಿ ಚರ್ಚೆಗಳು ಕೂಡ ನಡೀತಾ ಇವೆ. ಇದು ಔತಣಕೂಟವೋ ಅಥವಾ ಬೀಳ್ಕೊಡುಗೆಯ ಪಾರ್ಟಿಯೋ ಹೀಗಂತ ಹತ್ತು ಹಲವಾರು ಪ್ರಶ್ನೆಗಳನ್ನ ವಿಪಕ್ಷಗಳು ಕೇಳ್ತಾ ಇವೆ.
CM Siddaramaiah ಔತಣಕೂಟಕ್ಕೆ ವಿಶೇಷ ಅರ್ಥವನ್ನ ಕಲ್ಪಿಸುವ ಅಗತ್ಯವಿಲ್ಲ ಅಂತ ಸಿಎಂ ಆದಿಯಾಗಿ ಸಚಿವರು ಹೇಳ್ತಾ ಇದ್ದಾರೆ. ಆದರೆ ಸದ್ಯದ ಸಂದರ್ಭದಲ್ಲಿ ಈ ಔತಣಕೂಟಕ್ಕೆ ವಿಶೇಷ ಅರ್ಥ ನೀಡ್ತಾ ಇದೆ. ಸಚಿವರಿಗೆ ಬೀಳ್ಕೊಡುಗೆ, ಸಂಪುಟ ಪುನರಚನೆ ಎಂಬ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರಚನೆಯ ಸುಳಿವು ಕೂಡ ನೀಡಿದ್ದಾರೆ. ಹನ್ನೆರಡಕ್ಕೂ ಅಧಿಕ ಸಚಿವರನ್ನ ಬದಲಾವಣೆ ಮಾಡುವ ಸಾಧ್ಯತೆ ಕೂಡ ಇದೆ. ಸಂಪುಟ ಸದಸ್ಯರಿಗೆ ಔತಣಕೂಟವನ್ನ ಆಯೋಜಿಸಿ ಸಿದ್ದರಾಮಯ್ಯ ವಿದಾಯ ಹೇಳ್ತಾ ಇದ್ದಾರೆ ಅಂತ ಚರ್ಚೆಯಾಗ್ತಾ ಇದೆ. ಸಚಿವರಿಗೆ ಸಿಎಂ ಔತಣಕೂಟ ಕೊಡೋದು ಇದೇ ಮೊದಲೇನಲ್ಲ. ಆದ್ರೆ ಈಗ ಡಿನ್ನರ್ ಪಾರ್ಟಿ ಆಯೋಜನೆ ಮಾಡಿರುವುದಕ್ಕೆ ನಾನಾ ಅರ್ಥಗಳು ಬರ್ತಾ ಇವೆ.
ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ.
ನಿಮ್ಮಾದಿಯಾಗಿ
ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆಲಿ ಇದೆಯಾ ಸರ್ ಅದು ಕೋಕ್ ಕೊಡುವಂಥದ್ದು?
ಅಲ್ಲ, ಈ ವಿಚಾರ ಸರ್ ಸಚಿವರಿಗೆ ಮಾತ್ರ ಅಪ್ಲೈ ಆಗುತ್ತಾ, ಸಿಎಂಗೂ?
ಇವ ಇವತ್ತು ಈಗ ನಾಳೆ ಮೀಟಿಂಗ್ನಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಅದು ಯಾವುದೂ ಇಲ್ಲ. ಅದು ಪಕ್ಷ ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಕೆಲವು ಸಚಿವರನ್ನು ಸಂಪುಟದಿಂದ ಕೈಬಿಡಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಔತಣಕೂಟದಲ್ಲಿ ಸಚಿವರಿಗೆ ಈ ಬಗ್ಗೆ ಸುಳಿವನ್ನು ಕೂಡ ನೀಡುವ ಸಾಧ್ಯತೆ ಕೂಡ ಇದೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಏನು ನಿರ್ಧಾರವನ್ನ ಕೈಗೊಳ್ಳಲಿದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. Bureau report, Republic Kannada.
ಹಾಗಾಗಿ ಈ ಔತಣಕೂಟದ ಬಗ್ಗೆ ಕೆಲವು ಸಚಿವರಲ್ಲೂ ಕೂಡ ಆತಂಕ ಕಾಡ್ತಾ ಇದೆ. ಹಾಗಾದ್ರೆ ಸಿಎಂ ಔತಣಕೂಟದ ಅಸಲಿ ಉದ್ದೇಶ ಏನು? ಬನ್ನಿ ನೋಡೋಣ.
ಔತಣಕೂಟವೋ ಬೀಳ್ಕೊಡುಗೆಯೋ? ಸಿದ್ದು ಸಂಪುಟದ ಸಚಿವರಲ್ಲಿ ಕಾಡ್ತಾ ಇದೆ ಆತಂಕ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ಚರ್ಚೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಸೋಮವಾರ ರಾತ್ರಿ ಡಿನ್ನರ್ ಮೀಟಿಂಗ್ ಹಮ್ಮಿಕೊಂಡಿದ್ದಾರೆ. ಸಚಿವರಿಗೆ ಔತಣಕೂಟವನ್ನು ಹಮ್ಮಿಕೊಂಡಿದ್ದು ನಾನಾ ಆಯಾಮಗಳಲ್ಲಿ ಚರ್ಚೆಗಳು ಕೂಡ ನಡೀತಾ ಇವೆ. ಇದು ಔತಣಕೂಟವೋ ಅಥವಾ ಬೀಳ್ಕೊಡುಗೆಯ ಪಾರ್ಟಿಯೋ ಹೀಗಂತ ಹತ್ತು ಹಲವಾರು ಪ್ರಶ್ನೆಗಳನ್ನ ವಿಪಕ್ಷಗಳು ಕೇಳ್ತಾ ಇವೆ. ಸಿಎಂ ಸಿದ್ದರಾಮಯ್ಯ ಔತಣಕೂಟಕ್ಕೆ ವಿಶೇಷ ಅರ್ಥವನ್ನ ಕಲ್ಪಿಸುವ ಅಗತ್ಯವಿಲ್ಲ ಅಂತ ಸಿಎಂ ಆದಿಯಾಗಿ ಸಚಿವರು ಹೇಳ್ತಾ ಇದ್ದಾರೆ. ಆದರೆ ಸದ್ಯದ ಸಂದರ್ಭದಲ್ಲಿ ಈ ಔತಣಕೂಟಕ್ಕೆ ವಿಶೇಷ ಅರ್ಥ ನೀಡ್ತಾ ಇದೆ. ಸಚಿವರಿಗೆ ಬೀಳ್ಕೊಡುಗೆ, ಸಂಪುಟ ಪುನರಚನೆ ಎಂಬ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರಚನೆಯ ಸುಳಿವು ಕೂಡ ನೀಡಿದ್ದಾರೆ. ಹನ್ನೆರಡಕ್ಕೂ ಅಧಿಕ ಸಚಿವರನ್ನ ಬದಲಾವಣೆ ಮಾಡುವ ಸಾಧ್ಯತೆ ಕೂಡ ಇದೆ. ಸಂಪುಟ ಸದಸ್ಯರಿಗೆ ಔತಣಕೂಟವನ್ನ ಆಯೋಜಿಸಿ ಸಿದ್ದರಾಮಯ್ಯ ವಿದಾಯ ಹೇಳ್ತಾ ಇದ್ದಾರೆ ಅಂತ ಚರ್ಚೆಯಾಗ್ತಾ ಇದೆ. ಸಚಿವರಿಗೆ ಸಿಎಂ ಔತಣಕೂಟ ಕೊಡೋದು ಇದೇ ಮೊದಲೇನಲ್ಲ. ಆದರೆ ಈಗ ಡಿನ್ನರ್ ಪಾರ್ಟಿ ಆಯೋಜನೆ ಮಾಡಿರುವುದಕ್ಕೆ ನಾನಾ ಅರ್ಥಗಳು ಬರ್ತಾ ಇವೆ.
ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ.
ನಿಮ್ಮ ಹೇಗೆ?
ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆಲಿ ಇದೆಯಾ ಸರ್ ಅದು ಕೋಕ್ ಕೊಡುವಂಥದ್ದು?
ಅಲ್ಲ, ಈ ವಿಚಾರ ಸರ್ ಸಚಿವರಿಗೆ ಮಾತ್ರ ಅಪ್ಲೈ ಆಗುತ್ತಾ, ಸಿಎಂಗೂ?
ಇವ ಇವತ್ತು ಈಗ ನಾಳೆ ಮೀಟಿಂಗ್ನಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಅದು ಯಾವುದೂ ಇಲ್ಲ. ಅದು ಪಕ್ಷ ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಕೆಲವು ಸಚಿವರನ್ನು ಸಂಪುಟದಿಂದ ಕೈಬಿಡಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಔತಣಕೂಟದಲ್ಲಿ ಸಚಿವರಿಗೆ ಈ ಬಗ್ಗೆ ಸುಳಿವನ್ನು ಕೂಡ ನೀಡುವ ಸಾಧ್ಯತೆ ಕೂಡ ಇದೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಏನು ನಿರ್ಧಾರವನ್ನ ಕೈಗೊಳ್ಳಲಿದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. Bureau report, Republic Kannada.
ಹಾಗಾಗಿ ಈ ಔತಣಕೂಟದ ಬಗ್ಗೆ ಕೆಲವು ಸಚಿವರಲ್ಲೂ ಕೂಡ ಆತಂಕ ಕಾಡ್ತಾ ಇದೆ. ಹಾಗಾದ್ರೆ ಸಿಎಂ ಔತಣಕೂಟದ ಅಸಲಿ ಉದ್ದೇಶ ಏನು? ಬನ್ನಿ ನೋಡೋಣ.
ಔತಣಕೂಟವೋ ಬೀಳ್ಕೊಡುಗೆಯೋ? ಸಿದ್ದು ಸಂಪುಟದ ಸಚಿವರಲ್ಲಿ ಕಾಡ್ತಾ ಇದೆ ಆತಂಕ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ಚರ್ಚೆಯ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಸೋಮವಾರ ರಾತ್ರಿ ಡಿನ್ನರ್ ಮೀಟಿಂಗ್ ಹಮ್ಮಿಕೊಂಡಿದ್ದಾರೆ. ಸಚಿವರಿಗೆ ಔತಣಕೂಟವನ್ನು ಹಮ್ಮಿಕೊಂಡಿದ್ದು ನಾನಾ ಆಯಾಮಗಳಲ್ಲಿ ಚರ್ಚೆಗಳು ಕೂಡ ನಡೀತಾ ಇವೆ. ಇದು ಔತಣಕೂಟವೋ ಅಥವಾ ಬೀಳ್ಕೊಡುಗೆಯ ಪಾರ್ಟಿಯೋ ಹೀಗಂತ ಹತ್ತು ಹಲವಾರು ಪ್ರಶ್ನೆಗಳನ್ನ ವಿಪಕ್ಷಗಳು ಕೇಳ್ತಾ ಇವೆ. ಸಿಎಂ ಸಿದ್ದರಾಮಯ್ಯ ಔತಣಕೂಟಕ್ಕೆ ವಿಶೇಷ ಅರ್ಥವನ್ನ ಕಲ್ಪಿಸುವ ಅಗತ್ಯವಿಲ್ಲ ಅಂತ ಸಿಎಂ ಆದಿಯಾಗಿ ಸಚಿವರು ಹೇಳ್ತಾ ಇದ್ದಾರೆ. ಆದರೆ ಸದ್ಯದ ಸಂದರ್ಭದಲ್ಲಿ ಈ ಔತಣಕೂಟಕ್ಕೆ ವಿಶೇಷ ಅರ್ಥ ನೀಡ್ತಾ ಇದೆ. ಸಚಿವರಿಗೆ ಬೀಳ್ಕೊಡುಗೆ, ಸಂಪುಟ ಪುನರಚನೆ ಎಂಬ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸಂಪುಟ ಪುನರಚನೆಯ ಸುಳಿವು ಕೂಡ ನೀಡಿದ್ದಾರೆ. ಹನ್ನೆರಡಕ್ಕೂ ಅಧಿಕ ಸಚಿವರನ್ನ ಬದಲಾವಣೆ ಮಾಡುವ ಸಾಧ್ಯತೆ ಕೂಡ ಇದೆ. ಸಂಪುಟ ಸದಸ್ಯರಿಗೆ ಔತಣಕೂಟವನ್ನ ಆಯೋಜಿಸಿ ಸಿದ್ದರಾಮಯ್ಯ ವಿದಾಯ ಹೇಳ್ತಾ ಇದ್ದಾರೆ ಅಂತ ಚರ್ಚೆಯಾಗ್ತಾ ಇದೆ. ಸಚಿವರಿಗೆ ಸಿಎಂ ಔತಣಕೂಟ ಕೊಡೋದು ಇದೇ ಮೊದಲೇನಲ್ಲ. ಆದ್ರೆ ಈಗ ಡಿನ್ನರ್ ಪಾರ್ಟಿ ಆಯೋಜನೆ ಮಾಡಿರುವುದಕ್ಕೆ ನಾನಾ ಅರ್ಥಗಳು ಬರ್ತಾ ಇವೆ.
ಈ ಮೂವತ್ತ್ನಾಲ್ಕು ಜನಕ್ಕೆ ಯಾರನ್ನಾರಲ್ಲಿ ಪಕ್ಷ ತೆಗೆದು ಇನ್ನೊಂದಷ್ಟು ಜನ ಕೊಡ್ತಾರೆ.
ನಿಮ್ಮ ಹೇಗೆ?
ಮೂವತ್ತ್ನಾಲ್ಕು ಜನದಲ್ಲಿ ಹತ್ತು ಜನ ತೆಗಿತಾರೋ, ಮೂವತ್ತು ಮೂರು ಜನನೂ ತೆಗಿತಾರೋ, ಅದು ಪಕ್ಷಕ್ಕೆ ಬಿಟ್ಟು ವಿಚಾರ.
ಆ ಚರ್ಚೆಲಿ ಇದೆಯಾ ಸರ್ ಅದು ಕೋಕ್ ಕೊಡುವಂಥದ್ದು?
ಅಲ್ಲ, ಈ ವಿಚಾರ ಸರ್ ಸಚಿವರಿಗೆ ಮಾತ್ರ ಅಪ್ಲೈ ಆಗುತ್ತಾ, ಸಿಎಂಗೂ?
ಇವ ಇವತ್ತು ಈಗ ನಾಳೆ ಮೀಟಿಂಗ್ನಲ್ಲಿ ನನಗೆ ಗೊತ್ತಿದ್ದಂಗೆ ಈಗ ಅದು ಯಾವುದೂ ಇಲ್ಲ. ಅದು ಪಕ್ಷ ಮುಖ್ಯಮಂತ್ರಿಗಳು ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ.
ಕೆಲವು ಸಚಿವರನ್ನು ಸಂಪುಟದಿಂದ ಕೈಬಿಡಬೇಕಾದ ಅನಿವಾರ್ಯ ಸ್ಥಿತಿ ಇದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಔತಣಕೂಟದಲ್ಲಿ ಸಚಿವರಿಗೆ ಈ ಬಗ್ಗೆ ಸುಳಿವನ್ನು ಕೂಡ ನೀಡುವ ಸಾಧ್ಯತೆ ಕೂಡ ಇದೆ. ಆದರೆ ಅಂತಿಮವಾಗಿ ಹೈಕಮಾಂಡ್ ಏನು ನಿರ್ಧಾರವನ್ನ ಕೈಗೊಳ್ಳಲಿದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. Bureau report, Republic Kannada.